Friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಒಂದು ಡಿಸೈನ್ ಬ್ಲೌಸ್ ಕಟಿಂಗ್ ಮಾಡೋಣ. ಅದು ಸಿಂಪಲ್ ಡಿಸೈನ್, ಏನು ಗ್ರ್ಯಾಂಡ್ ಡಿಸೈನ್ ಏನಿಲ್ಲ, ಸಿಂಪಲ್ ಡಿಸೈನ್. ಮತ್ತೆ ಇದು ಒಂದು ಡಿಸೈನ್ ನಾನೇ ಸ್ಟಿಚ್ ಮಾಡಿರೋದು ನೋಡಿ. ಸ್ಲೀವ್ಲೆಸ್ ಬ್ಲೌಸ್ ಈ ತರ ಬಂದಿದೆ ಡಿಸೈನ್, ಲೀಫ್ ಡಿಸೈನ್, ಎರಡ್ ಕಡೆನೂ ಲೀಫ್ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಟೂ ಲೀಫ್ ಸಖತ್ತಾಗಿ ಬಂದಿದೆ ಡಿಸೈನ್. ಇದು ನಾನೇ ಹೊಲ್ಕೊಟ್ಟಿರೋದು. ಈಗ ಮತ್ತೆ ಇನ್ನೊಂದು ಇದೇ ತರ ಪಾಟ್ ನೆಕ್ಕಲ್ಲೇ ಒಂದು ಡಿಸೈನ್ ಹೇಳಿದ್ದಾರೆ. ಬನ್ನಿ ಯಾವ ರೀತಿ ಕಟಿಂಗ್ ಮಾಡೋಣ. ಮೊದಲನೇದಾಗಿ ಸೊಂಟದ ಸುತ್ತಳತೆ ತಗೊಳ್ಳೋಣ. ಸೊಂಟದ ಸುತ್ತಳತೆ ಬಂದ್ಬಿಟ್ಟು ಮೂವತ್ತ ಒಂದಿದೆ. ಮೂವತ್ತ ಒಂದನ್ನ ನಾಲ್ಕು ಭಾಗ ಮಾಡ್ಕೊಳ್ಳೋಣ. ಮೂವತ್ತ ಒಂದು ಇದು ನಾಲ್ಕು ಭಾಗ ಮಾಡ್ರಿ. ಏಳು ಮುಕ್ಕಾಲು, ಒಂದು ಇಂಚು, ಎರಡು ಇಂಚು, ಹದಿಮೂರುವರೆ, ಅರ್ಧ ಇಂಚು ಸ್ಟಿಚಿಂಗ್ಗೆ. ಆಯ್ತು. ಈಗ ಎದೆ ಸುತ್ತಳತೆ ಅಂದ್ಬಿಟ್ಟು ಈ ಉಕ್ಸ್ ಪಟ್ಟಿಯಿಂದ ಇಲ್ಲಿವರೆಗೂ ತಗೊಳ್ಳೋಣ. ಇದು ಒಂಬತ್ತು ಕಾಲಿದೆ, ಒಂಬತ್ತು ಕಾಲಿಗೆ ಮಾರ್ಕ್ ಮಾಡ್ಕೋತೀನಿ. ಇದು ಬಂದ್ಬಿಟ್ಟು ಎರಡು ಇಂಚು, ಎರಡೂವರೆ ಇಂಚು, ಐದೂವರೆಗೆ ಒಂದು ಪಾಯಿಂಟ್ ಕಡಿಮೆ ಇದೆ. ಸ್ಲೀವ್ಲೆಸ್ಸು ಇಲ್ಲಿಂದ ಮೂರುವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ಇದು ಪಾಟ್ ನೆಕ್ ತರ ಬರುತ್ತೆ, ಹಂಗಾಗಿ ಇಲ್ಲಿಂದ ಇಲ್ಲಿಗೆ ಒಂದು ಅರ್ಧ ಇಂಚು ತಗೊಳ್ಳೋಣ. ಒಂದು ಅರ್ಧ ಇಂಚ್ ತಗೊಳ್ಳೋಣ ಸಾಕು. ಬಂದು ಈ ರೀತಿ ಬರುತ್ತೆ. ನಾನು ಇದು ಆಮೇಲೆ ಕಟಿಂಗ್ ಮಾಡ್ತೀನಿ, ಈಗ ಮಾಡಲ್ಲ, ಓಕೆನಾ? ಇವಾಗ ಇಲ್ಲಿ ಇಲ್ಲಿ ಡಿಸೈನ್ ಬರುತ್ತೆ, ಮತ್ತೆ ಇಲ್ಲೊಂದು ಡಿಸೈನ್ ಬರುತ್ತೆ, ಓಕೆನಾ? ಮತ್ತೆ ಇಲ್ಲಿ ಮಧ್ಯದಲ್ಲಿ ಒಂದು ಡಿಸೈನ್ ಬರುತ್ತೆ, ಓಕೆನಾ? ಈಗ ಕಟ್ ಮಾಡ್ಕೊಳ್ಳೋಣ. ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ, ಓಕೆನಾ? ಈಗ ಈ ಕಡೆಯಿಂದ ಇದು ಸ್ಲೀವ್ಲೆಸ್, ಸ್ಲೀವ್ ಏನ್ ಬರಲ್ಲ. ಇದು ಓಪನ್ ಇರೋದು ನಮ್ಮ ಕಡೆ ಇರಲಿ, ಕ್ಲೋಸ್ ಇರೋದು ಆ ಕಡೆ ಇರಲಿ, ಓಕೆನಾ? ಇದು ತಗೊಂಡು ಮಾಮೂಲಿ ಇದೇ ತರ ಇಟ್ಕೊಳ್ಳೋಣ. ಈ ಕಡೆ ಒಂದು ಅರ್ಧ ಇಂಚು ಮಾರ್ಜಿನ್ ಬಿಟ್ಕೊಳ್ಳೋಣ. ಮತ್ತೆ ಇವಾಗ ಇಲ್ಲಿ ಒಂದು ಅರ್ಧ ಇಂಚು ಬಿಟ್ಟು ಕಟ್ ಮಾಡ್ಕೊಳ್ಳೋಣ. ಈಗ ಈಗ ಕಟ್ ಮಾಡ್ಕೊಳ್ಳೋಣ.
ಈಗ ಇಲ್ಲಿಂದ ಹತ್ತುವರೆ ಬೆಲ್ಟ್ಗೆ ಹತ್ತುವರೆ ಹದಿನಾಲ್ಕೂವರೆ ಹದಿನಾಲ್ಕೂವರೆ ಸ್ಲೀವ್ಲೆಸ್ ಈ ಡಿಸೈನ್ನ ಸ್ಟಿಚಿಂಗ್ ಅಲ್ಲಿ ತೋರಿಸ್ತೀನಿ, ಓಕೆನಾ? ಇದು ಮಾಮೂಲಿ ಒಂದು ಸಿಂಪಲ್ ಡಿಸೈನ್, ಓಕೆನಾ? ಬನ್ನಿ.